ಮೊಬೈಲ್ ಚಟದಿಂದ ಆಗುವ ಅಪಾಯದ ಬಗ್ಗೆ ವಿನೂತನವಾಗಿ ಮಕ್ಕಳಿಗೆ ಅರಿವು ಮೂಡಿಸಿದ ಶಿಕ್ಷಕಿ ವಿಡಿಯೋ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಟಿವಿ ಹಾಗೂ ಮೊಬೈಲ್ ನೋಡುವ ಚಟ ಹೆಚ್ಚಾಗಿದೆ. ಮೊಬೈಲ್ ನೋಡುವುದು ಎಷ್ಟು ಹಾನಿಕರ ಎಂಬುದು ತಿಳಿದಿದ್ರೂ ಕೂಡ ತಂದೆ ತಾಯಿ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಕೂರಿಸುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಶಿಕ್ಷಕಿಯೊಬ್ಬರು ಮೊಬೈಲ್ ನೋಡೋದ್ರಿಂದ ಏನೆಲ್ಲ ಅಪಾಯವಾಗುತ್ತದೆ ಎಂದು ಮಕ್ಕಳಿಗೆ ವಿನೂತನವಾಗಿ ಅರಿವು ಮೂಡಿಸಿದ್ದಾರೆ. ಕಣ್ಣಿಗೆ ರಕ್ತ ಬಂದಿರುವ ರೀತಿ, ಬ್ಯಾಂಡೇಜ್ ಸುತ್ತಿರುವ ರೀತಿ ನಟಿಸಿ, ತಾವು ಮೊಬೈಲ್ ಬಳಸಿದ ಕಾರಣಕ್ಕೆ ತಮ್ಮ ಕಣ್ಣಿನಿಂದ ರಕ್ತ ಬರುತ್ತಿದೆ, ನೀವು ಮೊಬೈಲ್ ಬಳಸಬೇಡಿ ಎಂದು ತಿಳಿ ಹೇಳಿದರು. ವರದಿಗಾರರು Vittal Bhajantri, U K first news, Belgaum.